ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ ಫೈವ್ ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ ನಲ್ಲಿ ನಿಮಗೆ ಲಿಂಕ್ ಸಿಗತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು. ಭಾರತದಲ್ಲಿ ಏಳ್ತಾ ಇದೆ ಹೊಸ ಸೇನಾ ನೆಲೆ. ಮುಂದಿನ ವರ್ಷದಿಂದ ಟಾರ್ಗೆಟ್ ಡ್ರ್ಯಾಗನ್. ಬಂಗಾಳ ಕೊಲ್ಲಿಯಲ್ಲಿ ಶುರುವಾಯಿತು ಸಮರ. ನಮಸ್ಕಾರ ಸ್ನೇಹಿತರೆ, ಸೀದಾ ಈಗ ಬಂಗಾಳ ಕೊಲ್ಲಿಯಿಂದ ಆಚೆಗೆ ಬನ್ನಿ. ನೀವೊಂದು ಪುಟ್ಟದಾಗಿ ಒಂದು ಜಂಕ್ಷನ್ ಪ್ಲೇಸ್ ನೋಡ್ತಾ ಇದ್ದೀರಾ, ಸಂಧಿ ರೀತಿ ಜಾಗ ನೋಡ್ತಾ ಇದ್ದೀರಾ. ಇದು ಮಲಕ್ಕಾನ್ ಜಲಸಂಧಿ. ಚೀನಾದ ಶಾಂಘೈ, ಚಿಂಗ್ಡಾವ್, ಚಿಂಜಿನ್, ಗ್ವಾಂಗ್ಝೋ ಹೀಗೆ ಡ್ರ್ಯಾಗನ್ ನರನಾಡಿಗಳಂತೆ ಕೆಲಸ ಮಾಡೋ ಪೋರ್ಟ್ಗಳ ವ್ಯಾಪಾರ ನಡೆಯೋದು, ಹಾದು ಹೋಗೋದು ಇದೇ ಸಂಧಿಯ ಮೂಲಕ. ಚೀನಾಗೆ ಈ ಸಂಧಿ ತುಂಬ ಇಂಪಾರ್ಟೆಂಟ್. ಈ ಸಂಧಿ ಇಲ್ಲ ಅಂದರೆ ಚೀನಾ ಬದುಕಲ್ಲ. ಈ ಡೇಟಾ ಒಂದ್ಸಲ ನೋಡಿ. ಚೀನಾದ ಎಂಬತ್ತು ಪರ್ಸೆಂಟ್ ತೈಲ ಆಮದು, ಅರವತ್ತು ಪರ್ಸೆಂಟ್ ಸಮುದ್ರ ವ್ಯಾಪಾರ, China Gulf connection, Africa China ಸಂಪರ್ಕ, ಹೀಗೆ ಇಡೀ ಜಗತ್ತಿಗೆ ಚೀನಾವನ್ನು ಕನೆಕ್ಟ್ ಮಾಡೋದು, ಡ್ರ್ಯಾಗನ್ಗೆ ಲಿಂಕ್ ಆಗಿರೋದು ಇದೇ ರೂಟ್. ಆದರೆ ಒಂದು ಸಲ ಯೋಚನೆ ಮಾಡಿ, ಇದೇ ದಾರಿಯನ್ನು ಇದ್ದಕ್ಕಿದ್ದಂತೆ ಮುಚ್ಚಿಬಿಟ್ರೆ ಒಂದು ಐದಾರು ಸಬ್ಮರೀನ್ಗಳು ದಿಗ್ಗನೆ ಸಮುದ್ರದಿಂದ ಮೇಲೆದ್ದು ಚೀನಾವನ್ನು ಅಡ್ಡ ಹಾಕಿದ್ರೆ ಚೀನಾ ಪರಿಸ್ಥಿತಿ ಏನಾಗ್ಬೋದು? ಡ್ರ್ಯಾಗನ್ ಎದೆ ಮೇಲೆ ಅಕ್ಕಿ ಕುಟ್ದಂಗಾಗತ್ತಲ್ವಾ? ಅಂತಹದ್ದೇ ಭಯಾನಕ ಯೋಜನೆಗೆ ಭಾರತ ಕೈ ಹಾಕಿದೆ. ಹಾಗಂತ ಇದೇನು ಯುದ್ಧ ಶುರು ಮಾಡ್ತಿದ್ದಾರೆ ಅಂತ ಅನ್ಕೋಬೇಡಿ. ಯುದ್ಧಕ್ಕಿಂತಲೂ ಭೀಕರ ಪರಿಣಾಮ ಬೀರಬಲ್ಲ, ಚೀನಾದ ಕನಸಿಗೆ ಕೊಡಲಿ ಇಡಬಲ್ಲ ರೀತಿ ಸನ್ನಿವೇಶ ಬರ್ತಾ ಇದೆ. ಭಾರತ ಚೀನಾ ಅನ್ನೋ ಎರಡು ದೊಡ್ಡ ಶಕ್ತಿಗಳ ಛಾಯಾ ಯುದ್ಧ ಅಥವಾ ಶ್ಯಾಡೋ ಫೈಟಿಂಗ್ ಬಂಗಾಳ ಕೊಲ್ಲಿಯಲ್ಲಿ ಹೊಸ ತಿರುವನ್ನು ಪಡ್ಕೊಳ್ತಾ ಇದೆ. ಅದರ ಭಾಗವಾಗಿ ಸಮುದ್ರ ರಕ್ಕಸ ಸಬ್ಮರೀನ್ಗಾಗಿ ಭಾರತ ಹೊಸ ಬೇಸನ್ನೇ ನಿರ್ಮಾಣ ಮಾಡ್ತಾ ಇದೆ, ಹೊಸ ನೌಕಾನೆಲೆಯನ್ನ ಎಬ್ಬಿಸ್ತಾ ಇದೆ. ಭಾರತದ ಈ ನಡೆ ಚೀನಾದ ಉಪಟಳಕ್ಕೆ, ಚೀನಾದ ಪ್ರಭಾವಕ್ಕೆ ಕೊಡ್ತಾ ಇರೋ ದೊಡ್ಡ ಕೌಂಟರ್ ಅಂತಾನೆ ಪರಿಗಣಿಸಲಾಗ್ತಾ ಇದೆ. ಹಾಗಿದ್ರೆ ನೀರಿನ ಒಳಗೆ ಭಾರತ ಆಡೋಕೆ ಹೊರಟಿರೋ ಆಟ ಏನು? ಹುಡುಕಿದ್ರೂ ಸಿಗದ ಈ ಹೊಸ ನೇವಲ್ ಬೇಸ್ ಯಾವುದು? ಚೀನಾ ವಿರುದ್ಧ ಭಾರತಕ್ಕೆ ಇದು ಹೇಗೆ ವರದಾನ ಆಗತ್ತೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ, ಕಡೆ ತನಕ ಮಿಸ್ ಮಾಡದೆ ನೋಡಿ. ProjectVarsha, ಹಾರಿತು ಚೀನಾ ಹರ್ಷ. ನಾವಿಷ್ಟೊತ್ತು ಹೇಳಿದ್ದು ಭಾರತ ಚೀನಾ ವಿರುದ್ಧ ಮಾಡ್ತಾ ಇರೋ ಪ್ಲಾನ್ ಅಂತ ಹೇಳಿದ್ದು ಇದ್ರ ಬಗ್ಗೆನೆ.
ProjectVarsha ತುಂಬ ಜನ ಇದ್ರ ಬಗ್ಗೆ ಕೇಳಿರ್ಬೋದು. ಭಾರತದ ಬಹು ನಿರೀಕ್ಷಿತ ನ್ಯೂಕ್ಲಿಯರ್ ಸಬ್ಮರೀನ್ ಬೇಸ್ ಪ್ರಾಜೆಕ್ಟ್ ಇದು. ಇದೇ ಯೋಜನೆ ಈಗ ಅಂತಿಮ ಹಂತಕ್ಕೆ ಬಂದ್ಬಿಟ್ಟಿದೆ. ಮುಂದಿನ ವರ್ಷವೇ ಇದು ಕಾರ್ಯಾರಂಭಗೊಳ್ಳುತ್ತೆ ಅನ್ನೋ ಮಾಹಿತಿಯೂ ಸಿಗ್ತಾ ಇದೆ. ಹಾಗೇನಾದರೂ ಶುರುವಾದರೆ ಇದು ಭಾರತದ ರಕ್ಷಣೆಗೆ ಅತಿ ದೊಡ್ಡ ಕಾವಲುಗಾರ ಅಂತ ಕರೆಸ್ಕೊಳ್ಳುತ್ತೆ. ರಕ್ಷಣೆ ಮಾತ್ರ ಅಲ್ಲ, ಚೀನಾ ಪಾಲಿನ ಹೊಸ ಥ್ರೆಟ್ ಆಗಿನೂ ಇದು ಎದ್ದೇಳ್ತಾ ಇದೆ. ಇದು ಅರ್ಥ ಆಗಬೇಕು ಅಂದರೆ ಈ ಯೋಜನೆಯ ಒಳಹೊಕ್ಕು ನಾವು ಒಂದಷ್ಟು ಸೂಕ್ಷ್ಮವಾಗಿ ನೋಡಬೇಕು. ಸ್ನೇಹಿತರೆ, ಈಗ ನೋಡ್ತಾ ಇದ್ದೀರಲ್ಲ, ಇದು ಆಂಧ್ರ ಪ್ರದೇಶದ ವಿಶಾಖಪಟ್ಟಣಂ ಈಸ್ಟರ್ನ್ ನೇವಲ್ ಕಮಾಂಡ್ನ ಹೆಡ್ ಕ್ವಾರ್ಟರ್. ಇಲ್ಲಿಂದ ಕೆಲವೇ ನಿಮಿಷಗಳ ಪ್ರಯಾಣ ಮಾಡಿದ್ರೆ ಐವತ್ತು ಕಿಲೋಮೀಟರ್ ದೂರದಲ್ಲಿ ರಂಬಿಲ್ಲಿ ಅನ್ನೋ ಸ್ಥಳ ಸಿಗುತ್ತೆ. ಆಯಕಟ್ಟಿನ ಜಾಗ, ಆಳ ಸಮುದ್ರಕ್ಕೆ ಹೆಸರಾಗಿರೋ ಪ್ರದೇಶ. ಇದೇ ಜಾಗದಲ್ಲಿ ಸುಮಾರು ಇಪ್ಪತ್ತು ಚದರ ಕಿಲೋಮೀಟರ್ ವಿಸ್ತೀರ್ಣದಲ್ಲಿ, ಎಷ್ಟು? ಟ್ವೆಂಟಿ ಸ್ಕ್ವೇರ್ ಕಿಲೋಮೀಟರ್ಸ್, ಇಪ್ಪತ್ತು ಚದರ ಕಿಲೋಮೀಟರ್ ವಿಸ್ತೀರ್ಣದಲ್ಲಿ ಈ ಬೇಸ್, ಈ ನೌಕಾನೆಲೆ ನಿರ್ಮಾಣ ಮಾಡಲಾಗ್ತಾ ಇದೆ. ಇದರ ನಿಜವಾದ ವೆಚ್ಚವನ್ನು ಕೂಡ ಬಹಿರಂಗ ಮಾಡಿಲ್ಲ. ಆದರೆ ಏನಿಲ್ಲ ಅಂದರೂ ನಾಲ್ಕೈದು ಬಿಲಿಯನ್ ಡಾಲರ್ ಆಗಿರಬಹುದು ಅಂತ. ಅಂದರೆ ನಮ್ಮ ಕರ್ನಾಟಕ ಬಜೆಟ್ನ ಒಂದು ಎಂಟು ಪರ್ಸೆಂಟ್ ಹಣವನ್ನು ಇದಕ್ಕೆ ವ್ಯಯ ಮಾಡಿದ್ದಾರೆ ಅಂತ. ಮೂವತ್ತ್ಮೂರು ನಲವತ್ತು ಸಾವಿರ ಕೋಟಿ ರೂಪಾಯಿ ಖರ್ಚಾಗಿರಬಹುದು ಅಂತ ಎಸ್ಟಿಮೇಷನ್ ಇದೆ. ಹಾಗೆ ನೋಡಿದ್ರೆ ಭಾರತದಲ್ಲಿ ಈಗ ಆಲ್ರೆಡಿ ಎರಡು SubmarineBase ಇವೆ. ಮಹಾರಾಷ್ಟ್ರದ ಮುಂಬೈನಲ್ಲಿ I N S Vajrabahu ಇದೆ. ಇದು ಸಾವಿರದ ಒಂಬೈನೂರ ಎಂಬತ್ತೇಳರಿಂದ ಕೆಲಸ ಮಾಡ್ತಾ ಇದೆ. ಇದೇ ವಿಶಾಖಪಟ್ಟಣಂನಲ್ಲಿ I N S Veerabahu ಇದೆ, ಸಾವಿರದ ಒಂಬೈನೂರ ಎಪ್ಪತ್ತೊಂದರಿಂದ ಬಳಕೆಯಲ್ಲಿದೆ. ವಜ್ರಬಾಹುನಲ್ಲಿ ಆರರಿಂದ ಎಂಟು ಸಬ್ಮರೀನ್ಗಳಿದಾವೆ. ವಿಶಾಖಪಟ್ಟಣಂನಲ್ಲಿ ನಾಲ್ಕರಿಂದ ಆರು ಸಬ್ಮರೀನ್ಸ್ ಇಡಬಹುದು. ವಿಶಾಖಪಟ್ಟಣಂನಲ್ಲಿ ಅಣುದಾಳಿ ಮಾಡಬಲ್ಲ I N S Arihant ಮತ್ತು I N S ಅರಿಘಾತ್ಗಳನ್ನು ಕೂಡ ತಗೊಂಬಂದು ನಿಲ್ಲಿಸಲಾಗಿದೆ. ಆದರೆ ಈ ಎರಡು ಬೇಸ್ಗಳು ಭಾರತಕ್ಕೆ ಸ್ಟ್ರಾಟಜಿಕಲಿ ಅಷ್ಟು ಮುನ್ನಡೆಯನ್ನು ಅಥವಾ ಅಡ್ವಾಂಟೇಜನ್ನು ತಂದುಕೊಟ್ಟಿರಲಿಲ್ಲ. ಆದರೆ ಈಗ ಭಾರತದ ನೌಕಾಪಡೆಯ ಶಕ್ತಿಯನ್ನು ಈ ಬೇಸ್, ಈ ಹೊಸ base I N S Varsha next ಲೆವೆಲ್ಗೆ ತಗೊಂಡು ಹೋಗುತ್ತೆ. ಸ್ಯಾಟಲೈಟ್ಗೂ ಕಾಣಲ್ಲ, ರೆಡಾರ್ಗೂ ಸಿಗಲ್ಲ, ಅಂಡರ್ಗ್ರೌಂಡ್ ಬೇಸ್ನಲ್ಲಿ ಸದ್ದೆ ಮಾಡಲ್ಲ. ಎಸ್, ಭಾರತ ನಿರ್ಮಿಸ್ತಾ ಇರೋ ಈ ಹೊಸ ಬೇಸ್ ಇಷ್ಟು ಸಂಚಲನ ಮೂಡಿಸೋಕೆ ಕಾರಣವೇ ಅದರ ಡಿಸೈನ್ ಸ್ಪೆಷಾಲಿಟಿ. ಸಾಮಾನ್ಯವಾಗಿ ಸಬ್ಮರೀನ್ಗಳಿಗೆ ಓಪನ್ ಬೇಸ್ ಮಾಡಿರ್ತಾರೆ. ನಾರ್ಮಲ್ ಆಗಿ ಹಡಗಿನ ರೀತಿಯಲ್ಲೇ ಅವುಗಳು ಮೇಲೆ ಬಂದು ಲಂಗರು ಹಾಕ್ತವೆ. ಇದನ್ನು ವೈರಿಗಳಿಂದ ಮರೆಮಾಚೋದು ಕಷ್ಟ.
ಯಾಕಂದರೆ ಅಲ್ಲಿ ಆಳ ಸಮುದ್ರ ಇರೋದಿಲ್ಲ, ಅವುಗಳ ಮೇಂಟೆನೆನ್ಸ್ ಇನ್ನಿತರ ರಿಪೇರಿ ಆಗಬೇಕಾಗಿರುತ್ತೆ. ಆ ಟೈಮ್ನಲ್ಲಿ ಇವು ಮೇಲೆ ಬರಲೇಬೇಕು. ಆಗಲೇ ಅವು ಶತ್ರುಗಳಿಗೆ ಸಿಕ್ಕಾಕೊಳ್ಬಿಡ್ತವೆ. ಶತ್ರುಗಳ ಬಳಿ ಎಷ್ಟು ಸಬ್ಮರೀನ್ಸ್ ಇವೆ, ಎಷ್ಟು ಲಂಗರು ಹಾಕಿವೆ, ನೀರಲ್ಲೆಷ್ಟಿವೆ, ಎಲ್ಲ ನಂಬರ್ ಸಿಕ್ಬಿಡುತ್ತೆ. ಸ್ಯಾಟಲೈಟ್ಗಳು ಮತ್ತು ರೆಡಾರ್ಗಳ ಮೂಲಕ ಕಂಡು ಹಿಡಿದು ಬಿಡ್ತಾರೆ. ಆದರೆ ಈ ಹೊಸ ಬೇಸಲ್ಲಿ ಅದಕ್ಕೆ ಅವಕಾಶವೇ ಇಲ್ಲ. ಇದರಲ್ಲಿ ಅಂಡರ್ಗ್ರೌಂಡ್ ಟನಲ್ಗಳನ್ನು ನಿರ್ಮಾಣ ಮಾಡಲಾಗ್ತಿದೆ. ದೊಡ್ಡ ಬೆಟ್ಟದ ಅಡಿಯಲ್ಲಿ ಟನಲ್ ಕೊರೆದು ಆಳ ಸಮುದ್ರದಲ್ಲಿ ಇದನ್ನು ನಿಲ್ಲಿಸೋ ವ್ಯವಸ್ಥೆ ಮಾಡಲಾಗ್ತಿದೆ. ಇದರಿಂದ ಶತ್ರುಗಳ ಸ್ಯಾಟಲೈಟ್ಗಳಿಗೆ ಹುಡುಕಿದ್ರೂ ಕೂಡ ನಮ್ಮ ಸಬ್ಮರೀನ್ಗಳು ಕಾಣೋದೇ ಇಲ್ಲ. ಬರೀ ಪ್ರಶಾಂತವಾಗಿರೋ ಸಮುದ್ರ ಅಷ್ಟೇ ಮೇಲಿಂದ ಕಾಣುತ್ತೆ. ಅಲ್ಲದೆ ಈ ರಂಬಿಲಿ ಆಳ ಸಮುದ್ರ ಬೇರೆ, ರೆಡಾರ್ಗಳಿಗೂ ಸಬ್ಮರೀನ್ ಪತ್ತೆ ಹಚ್ಚೋಕೆ ತುಂಬ ಡಿಫಿಕಲ್ಟ್. ತಿಂಗಳಾನ್ಗಟ್ಲೆ ನಿಶ್ಶಬ್ದವಾಗಿ ಒಳಗೆ ಇರೋ ಥರ ಈ ಬೇಸನ್ನು ಡಿಸೈನ್ ಮಾಡಲಾಗಿದೆ. ಹೊರ ಹೋದರೂ ಒಳ ಹೋದರೂ ಯಾರಿಗೂ ಗೊತ್ತೇ ಆಗಲ್ಲ ಬೇಸಿಂದ ಯಾವಾಗ ಹೊರಗೋಯ್ತು. ಯಾಕಂದರೆ ಬೇಸಿಂದ ಹೊರ ಹೋದರೂ ಸೀದಾ ಸಮುದ್ರಕ್ಕೇನೆ, ಬೇಸ್ ಒಳಗೆ ಹೋದರೂ ಸಮುದ್ರದ ಅಡಿಲೇ. ಆ ರೀತಿ ಡಿಸೈನ್ ಮಾಡಲಾಗಿದೆ. ನಿಮ್ಗೆ ಗೊತ್ತಿರಲಿ ಸ್ನೇಹಿತರೆ, ಯುದ್ಧ ಸಂದರ್ಭದಲ್ಲಿ ಅಥವಾ ನಾರ್ಮಲ್ ದಿನಗಳಲ್ಲೂ ವೈರಿಗಳು ಮೊದಲು ಟಾರ್ಗೆಟ್ ಮಾಡೋದೇ ಸಬ್ಮರೀನ್ಗಳನ್ನು. ಸದ್ದಿಲ್ಲದೆ ನುಗ್ಗಿ ಇಡೀ ಹಡಗನ್ನೇ ಎತ್ತಿ ಮಗುಚೋ ತಾಕತ್ತಿರೋ ಈ ಸಬ್ಮರೀನ್ ಅಂತ ಹೇಳಿದ್ರೆ ಎಲ್ಲರಿಗೂ ಭಯ. ಯುದ್ಧದ ದಿಕ್ಕನ್ನೇ ಚೇಂಜ್ ಮಾಡಿಬಿಡ್ತವೆ. ಹೀಗಾಗಿನೇ ಎಲ್ಲ ಸೇನೆಗಳು ಇದ್ರ ಮೇಲೆ ಕಣ್ಣಿಟ್ಟಿರ್ತಾರೆ, ಎಲ್ಲಿ ಕಾಲ್ ಕೆಳಗಡೆ ಬರ್ತಾ ಇದ್ದಾವೆ ಅಂತ. ಹೀಗಾಗಿನೇ ಈ ಹೊಸ ಬೇಸ್ ಚೀನಾ ಪಾಲಿಗೆ ವಿಶ್ವೇಶ್ವರ ಭಟ್ರು ಹೇಳೋ ರೀತಿ ನುಂಗಲಾರದ ತುತ್ತಾಗಬಹುದು ಅಂತ ರಕ್ಷಣಾ ತಜ್ಞರು ಅಭಿಪ್ರಾಯ ಪಡ್ತಾ ಇದ್ದಾರೆ. ಬಂಗಾಳ ಕೊಲ್ಲಿಯಲ್ಲಿ ಚೀನಾ ಕನಸು ಧ್ವಂಸ. ಸ್ನೇಹಿತರೆ, ಚೀನಾದ ಒಂದಷ್ಟು ಪ್ಲಾನ್ಸ್ ನೋಡಿ ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಇದು ಲಂಕಾದ ಹಂಬನ್ಟೋಟಾ ಬಂದರು. ಇಲ್ಲಿಗೆ ಆಗಾಗ ಚೀನಾ ತನ್ನ ಗುಪ್ತಚರ ನೌಕೆಗಳನ್ನು, ಸೇನಾ ಹಡಗುಗಳನ್ನು, ರಿಸರ್ಚ್ ನೌಕೆಗಳನ್ನು ಕಳಿಸ್ಕೊಡ್ತಾ ಇರುತ್ತೆ. ನೆಕ್ಸ್ಟ್ ಇಲ್ಲಿಗೆ ಬಂದರೆ ಬಾಂಗ್ಲಾದ SubmarineBase ಇದೆ. ಇದನ್ನು ಚೀನಾನೇ ನಿರ್ಮಾಣ ಮಾಡ್ತಿದೆ. ಇನ್ನು ಮಯನ್ಮಾರ್ನ ಕೋಕೋ ಐಲ್ಯಾಂಡ್, ಇಲ್ಲಿ ವಿಪರೀತ ಪ್ರಮಾಣದ ಸೇನಾ ಮೂಲಸೌಕರ್ಯವನ್ನು ಮಾಡಿ ಆಗಿದೆ. ಅದಕ್ಕೆ ಹಿಂದಿನಿಂದ ದುಡ್ಡು ಕೊಟ್ಟು ಚೀನಾ ಎಲ್ಲ ಮಾಡಿಸ್ತಾ ಇದೆ. ಈ ರೀತಿ ತ್ರಿಭುಜಾಕೃತಿಯಲ್ಲಿ ಬಂಗಾಳ ಕೊಲ್ಲಿಯನ್ನು ಸುತ್ತುವರಿಬೇಕು ಅಂತ, ಭಾರತಕ್ಕೆ ಚಾಲೆಂಜ್ ಮಾಡಬೇಕು ಅಂತ ಬರ್ತಾ ಇದ್ದಾರೆ. ಆದರೆ ಇಲ್ಲಿ ಚೀನಾದ ಅನಿವಾರ್ಯತೆ ಕೂಡ ಇದೆ. ಇಲ್ಲೊಂದು ಲೊಕೇಶನ್ ನೋಡ್ತಾ ಇದ್ದೀರಲ್ಲ, ಇದು ಕ್ಯಾಕ್ಪ್ಯೂ ಅಂತ ಕರಿಬೋದು. ನೋಡಿ, ಈ ಥರ ಇದೆ ಸ್ಪೆಲ್ಲಿಂಗು. ಇವರ ಲ್ಯಾಂಗ್ವೇಜಲ್ಲಿ ಇದರ ಪ್ರೊನೌನ್ಸಿಯೇಷನ್ ಹೇಗೆ ಮಾಡ್ತಾರೋ, ಬಟ್ ನೋಡಿದಾಗ ನಮ್ಮ ಕಣ್ಣಿಗೆ ಹಂಗೆ ಕಾಣುತ್ತೆ. ಓಕೆ, ಕ್ಯಾಕ್ಪ್ಯೂ ಇದು. ನೆಕ್ಸ್ಟ್ ಇದು ಲಂಕಾದ ಹಂಬನ್ಟೋಟ. ಇನ್ನು ಇಲ್ಲಿ ಚಿತ್ತಗಾಂಗ್ ಮತ್ತು ಪೈರಾ ಅನ್ನೋ ಎರಡು ಬಂದರನ್ನು ಚೀನಾ ಅಭಿವೃದ್ಧಿ ಮಾಡ್ತಾ ಇದೆ. ಸೊ ಈ ಮೂರು ಜಾಗಕ್ಕೆ ರಾಶಿ ರಾಶಿ ಹಣವನ್ನು ಸುರಿತಾ ಇದ್ದಾರೆ. ಇದರ ಉದ್ದೇಶ ಈ ದಾರಿಯನ್ನು ತಪ್ಪಿಸೋದು. ನಿಮಗೆ ಆಗಲೇ ಹೇಳಿದ್ವಿ, ಚೀನಾದ ಉಸಿರಾಟ ಇರೋದೇ ಈ ಸಂಧಿಯಲ್ಲಿ ಅಂತ.
ಈ ಸಂಧಿಲೇ ಅವರು ಉಸಿರಾಡ್ತಿರೋದು. ಆದರೆ ಈ ಸಂಧಿಯ ಬಲಹೀನತೆಯನ್ನು ಚೀನಾದ ಶತ್ರುಗಳೆಲ್ಲ ಕಂಡುಕೊಂಡಿದ್ದಾರೆ. ಈಗ ಆಲ್ರೆಡಿ ಭಾರತ ಅಂಡಮಾನ್ ಮತ್ತು ನಿಕೋಬಾರಲ್ಲಿ ಹೆಚ್ಚಿನ ಸೇನೆ ಇಡೋಕೆ ಎಲ್ಲ ಕೆಲಸ ಮಾಡ್ತಾ ಇದೆ. ಈ ಮಲಕಾದ ಹಿಂದಕ್ಕೆ ಹೋದರೆ ವಿಯೆಟ್ನಾಂ, ಫಿಲಿಪೈನ್ಸ್, ಅಮೆರಿಕ ಎಲ್ಲರೂ ಅಲ್ಲಿ ಭದ್ರವಾಗಿ ಕೂತಿದ್ದಾರೆ. ಸೊ ಚೀನಾ ಯಾರ ಜೊತೆಗೇ ತಂಟೆ ತೆಗೆದ್ರೂ ಕೂಡ ಬರೀ ಈ ಸಂಧಿಯನ್ನು ಅದನ್ ಬಿಟ್ಟರೆ ಸಾಕು, ಚೀನಾಗ ಉಸಿರಾಡೋಕ್ಕಾಗಲ್ಲ. ಇದು ಎಲ್ರಿಗೂ ಗೊತ್ತಿರೋ ವಿಚಾರ. ಹೀಗಾಗಿ ಚೀನಾ ಇದರ ಸಹವಾಸನೆ ಬೇಡ ಅಂತ ಬೇರೆ ಬೇರೆ ಮಾರ್ಗ ಹುಡುಕೋಕೆ ಶುರು ಮಾಡಿತ್ತು. ಜೊತೆಗೆ ಈ ದಾರಿ ವಿಪರೀತ ಪ್ರಮಾಣದಲ್ಲಿ ಸಮಯ, ಹಣ ಎಲ್ಲವನ್ನ ತಿಂದು ಹಾಕ್ತಾ ಇತ್ತು. ಹೀಗಾಗಿ ಬಿ ಆರ್ ಐ ಹೆಸರಲ್ಲಿ ಚೀನಾದಿಂದ ಮಯನ್ಮಾರ್ಗೆ, ಅಲ್ಲಿಂದ ಲಂಕಾಗೆ ಸಂಪರ್ಕ ಕಲ್ಪಿಸಿ ಆ ಮೂಲಕ ಯುರೋಪ್, ಆಫ್ರಿಕಾ ತಲುಪೋಕೆ ಚೀನಾ ಪ್ಲಾನ್ ಹಾಕಿತ್ತು. ಆ ಕಡೆ ಗ್ವಾದರ್ ಬಂದರಿನಿಂದ ಗಲ್ಫ್ ತಲುಪೋಕ್ಕೂ ಅವ್ರಿಗೆ ಪ್ಲಾನ್ ಇದೆ. ಆದರೆ ಗ್ವಾದರ್ನಲ್ಲಿ ಚೀನಿಯರು ಪ್ರಾಣ ಉಳಿಸ್ಕೊಂಡ್ರೆ ಸಾಕಾಗಿದೆ. ಅವರು ಪಾಕಿಸ್ತಾನವನ್ನು ದಾಟ್ಕೊಂಡು ಹೋಗಿ ಗ್ವಾದರ್ ಪೋರ್ಟನ್ನು ತಲುಪುವಷ್ಟರಲ್ಲಿ ಬಲೂಚಿಗಳು ಅವ್ರನ್ನ ಹಿಡಿದು ಹಿಡಿದು ಬಡಿತಾ ಇದ್ದಾರೆ. ಹಾಗಾಗಿ ಆ ದಾರಿ ಉದ್ಧಾರ ಆಗೋದು ಬಹಳ ಕಷ್ಟ ಇದೆ ಅಂತ ಅವ್ರಿಗೆ ಗೊತ್ತಾಗಿದೆ. ವರ್ಕೌಟ್ ಆಗಿದ್ರೆ ಚೀನಾಗೆ ದೊಡ್ಡ ಸ್ಟ್ರಾಟಜಿಕ್ ಗೆಲುವಾಗ್ತಿತ್ತು ಅದು. ಸೀದಾ ಯಾವ ಬಂಗಾಳ ಕೊಲ್ಲಿ ಇಲ್ಲ, ಯಾವ ಪೆಸಿಫಿಕ್ ಸಾಗರ ಇಲ್ಲ, ಯಾವ ಸೌತ್ ಚೈನಾ ಸಿ ಇಲ್ಲ, ಯಾವ ಹಿಂದೂ ಮಹಾಸಾಗರ ಇಲ್ಲ, ಸೀದಾ ಪಾಕಿಸ್ತಾನದಿಂದ ಸೀದಾ ಚೀನಾದಿಂದ ಒಂದ್ಸಲಿ ಕುಪ್ಪಳಿಸಿದ್ರೆ ಪಾಕಿಸ್ತಾನ, ಇನ್ನೊಂದ್ಸಲಿ ಕುಪ್ಪಳಿಸಿದ್ರೆ ಗ್ವಾದರ್ ಪೋರ್ಟ್, ಅಲ್ಲಿಂದ ಅರಬ್ಬಿ ಸಮುದ್ರ ಓಪನ್ ಅಂತ ಅನ್ಕೊಂಡಿದ್ರು. ಆದರೆ ಅದು ನೆರವೇರ್ತಿಲ್ಲ. ಅಲ್ಲಿ ತಾಲಿಬಾನಿಗಳು, ಪಾಕಿಸ್ತಾನಿ ತಾಲಿಬಾನಿಗಳು, ಬಲೂಚಿಗಳು ಹಿಡ್ಕೊಂಡು ಹಿಡ್ಕೊಂಡು ಹೊಡಿತಾ ಇದ್ದಾರೆ. ಸೊ ಅದು ಕಷ್ಟ. ಹೀಗಾಗಿ ಈ ಬಂಗಾಳ ಕೊಲ್ಲಿಯೇ ತನ್ನ ಮೇನ್ ಫೀಲ್ಡ್ ಆಗಬೇಕು ಅಂತ ಚೀನಾ ಭಾವಿಸಿತ್ತು. ಇದನ್ನು ಬಿಟ್ಟರೆ ಬೇರೆ ದಾರಿ ಇಲ್ಲ ಅನ್ನೋ ಲೆಕ್ಕಾಚಾರ ಅವ್ರಿಗೂ ಇತ್ತು. ಹೇಗೂ ಇಲ್ಲಿ ಶಾಂತಿ ಇದೆ, ಭಾರತದ ಕಾವಲಿದೆ, ಸಮೃದ್ಧವಾಗಿ ವ್ಯಾಪಾರ ಮಾಡ್ಬೋದು, ನೂರೈವತ್ತು ರಾಷ್ಟ್ರಗಳಿಗೆ ಎಕ್ಸ್ಪೋರ್ಟ್ ಮಾಡ್ಬೋದು. ಭಾರತ ಏನು ಮಾಡುತ್ತೆ ಕಾಶ್ಮೀರ ಬಿಟ್ಟು ಅಂತ ಚೀನಾ ಯೋಚನೆ ಮಾಡಿತ್ತು. ಜೊತೆಗೆ ಸ್ನೇಹಿತರೆ, ಈ ಭಾಗ ಜಗತ್ತಿನ ಅತಿದೊಡ್ಡ ಕೊಲ್ಲಿ ಪ್ರದೇಶ. ಇಲ್ಲಿ ತನ್ನ ಪ್ರೆಸೆನ್ಸ್ ಚೆನ್ನಾಗೇ ಇದ್ದರೆ ನಾಳೆ ದೊಡ್ಡಣ್ಣ ಆದರೆ ಇಲ್ಲೂ ಅಸ್ತಿತ್ವ ಇಡಬೇಕಾಗತ್ತಲ್ಲ. ಬೆಳೀತಾ ಇರೋ ಭಾರತವನ್ನು ನೋಡ್ರಿ ನಾವೆಲ್ಲಿದ್ದೀವಿ ಅಂಥೇಳಿ ಸ್ವಲ್ಪ ಮೆತ್ತಗೆ ಮಾಡಿಡ್ಬೋದಲ್ವಾ, ಭಾರತದ ಮಿಲಿಟ್ರಿ ಮೇಲೆ ಕಣ್ಣು ಇಡ್ಬೋದು, ಪ್ರೆಷರು ಹಾಕ್ಬೋದಲ್ವಾ ಅಂತ ಚೀನಾ ಲಾಂಗ್ ಟರ್ಮ್ ಪ್ಲಾನ್ ಹಾಕೊಂಡಿತ್ತು. ನಿಮ್ಗೆ ಗೊತ್ತೇ ಇದೆ, ಭಾರತ ಯಾವುದೇ ಕ್ಷಿಪಣಿ ಪರೀಕ್ಷೆ ಮಾಡಿದ್ರು, ಏನೇ ಸಂಶೋಧನೆ ಮಾಡಿದ್ರು ಅದರ ಪ್ರಯೋಗ ಮಾಡೋದು ಇದೇ ಬಂಗಾಳ ಕೊಲ್ಲಿಯಲ್ಲಿ. ಸೊ ಭಾರತ ಏನೇ ಪರೀಕ್ಷೆ ಮಾಡಿದ್ರು ನಾಳೆ ಉದ್ವಿಗ್ನತೆ ಉಂಟಾದರೆ ಎಂಥದ್ದೇ ನೌಕೆ ಬರಲಿ, ಎಂಥದ್ದೇ ಮಿಸೈಲ್ ಹಾರಲಿ, ಎಂಥದ್ದೇ ಸಬ್ಮರೀನ್ ಬರಲಿ, ನನ್ನ ಕಣ್ಣ ರೆಪ್ಪೆಗಳ ವ್ಯಾಪ್ತಿಗೆ ಸಿಗದೆ ಹಾರ್ಕೊಂಡು ಹೋಗಕ್ಕೆ ಸಾಧ್ಯನೇ ಇಲ್ಲ, ನಮ್ಗೆ ಗೊತ್ತಾಗೇ ಆಗುತ್ತೆ ಅಂತ ಚೀನಾ ಭಾವಿಸಿತ್ತು. ಆದರೆ ಈಗ ಆ ಎಲ್ಲ ಪ್ಲಾನ್ಸ್ಗೆ ಭಾರತ ಕೌಂಟರ್ ಕೊಡ್ತಾ ಇದೆ. ನಿಮಗೆ ಆಶ್ಚರ್ಯ ಆಗ್ಬೋದು ಸ್ನೇಹಿತರೆ, ಇಂಥ ಅಂಡರ್ಗ್ರೌಂಡ್ SubmarineBase ಇರೋದು ರಷ್ಯಾ ಮತ್ತು ಚೈನಾ ಬಳಿ ಮಾತ್ರ. ಅಮೆರಿಕನೂ ಇನ್ನೂ ಅದನ್ನು ಯಾವುದು ಇದೆ ಅಂತ ಹೇಳಿ ಘೋಷಿಸ್ಕೊಂಡಿಲ್ಲ. ಈಗ ಆ ದೇಶಗಳ ಸಾಲಿಗೆ ಭಾರತವು ಸೇರ್ಪಡೆಗೊಂಡ್ರೆ ಭಾರತ ಚೀನಾಗೆ ಒಂದು ಸ್ಟ್ರಾಂಗ್ ಮೆಸೇಜ್ ಕೊಟ್ಟಂತಾಗತ್ತೆ, ನೀವು ಬೇಕಾಬಿಟ್ಟಿ ಮಾಡೋಕ್ಕೆ ನಾವು ಬಿಡಲ್ಲ ಅಂತ. ಅದರಲ್ಲೂ ಚೀನಾ ಪಾಲಿಗೆ ಜೀವನಾಡಿಯಾಗಿರೋ ಈ ಜಲಸಂಧಿಯ ಪಕ್ಕದಲ್ಲೇ ಇದು ನಿರ್ಮಾಣವಾಗ್ತಿರೋದು ಅದರಲ್ಲೂ ಚೀನಾ ಪಾಲಿಗೆ ಅತ್ಯಂತ ಮುಖ್ಯವಾಗಿರೋ ಈ ಜಲಸಂಧಿ ಜೀವನಾಡಿ ಇದಕ್ಕೆ ಹತ್ತಿರದಲ್ಲೇ, ಇಲ್ಲಿಂದ ರೀಚಬಲ್ ಏರಿಯಾದಲ್ಲೇ ನಿರ್ಮಾಣ ಆಗ್ತಿರೋದು ಚೀನಾಗೆ ಯಾವತ್ತಿದ್ರೂ ದೊಡ್ಡ ಸವಾಲೇನೆ. ಎರಡು ದೇಶಗಳ ನಡುವೆ ಸಂಘರ್ಷದ ವಾತಾವರಣ ಉಂಟಾದರೆ ಭಾರತಕ್ಕೆ ದೊಡ್ಡ ಮಟ್ಟದಲ್ಲಿ ಅಡ್ವಾಂಟೇಜ್ ತಂದುಕೊಡುತ್ತೆ. ಅವರ ಆರ್ಥಿಕ ದಾರಿಯನ್ನೇ ಭಾರತ ಬ್ಲಾಕ್ ಮಾಡಿಬಿಡ್ಬೋದು. ಅವರ ಶಕ್ತಿಯಂತಿರೋ ವ್ಯಾಪಾರವನ್ನೇ ಭಾರತ ಮುಳುಗಿಸಿಬಿಡಬಹುದು. ಅಷ್ಟೇ ಅಲ್ಲ, ನಮ್ಮಲ್ಲಿರೋ I N S Arighaat ಸುಮಾರು ಹದಿನೈದು ನ್ಯೂಕ್ಲಿಯರ್ ಕ್ಷಿಪಣಿಗಳನ್ನು ಕ್ಯಾರಿ ಮಾಡುತ್ತೆ. ಕೆ ಫೋರ್ ಬ್ಯಾಲಿಸ್ಟಿಕ್ ಮಿಸೈಲ್ ಬಳಸಿ ಕಳೆದ ವರ್ಷ ಅದನ್ನು ಟೆಸ್ಟ್ ಕೂಡ ಮಾಡಿದ್ದೀವಿ. ಇದು ಮೂರುವರೆ ಸಾವಿರ ಕಿಲೋಮೀಟರ್ ತನಕ ಹೋಗಿ ದಾಳಿ ಮಾಡುತ್ತೆ. ಅಂದರೆ ಚೀನಾದ ಸಾಕಷ್ಟು ನಗರಗಳನ್ನು, ಸೇನಾ ಮೂಲಸೌಕರ್ಯಗಳನ್ನು ಕುಂತಲ್ಲೇ ನಾಶ ಮಾಡ್ಬೋದು. ಸದ್ಯ ಭಾರತದ ಬಳಿ ಎರಡು ನ್ಯೂಕ್ಲಿಯರ್ ಸಬ್ಮರೀನ್ ಇದೆ. ಮೂರನೇ ಸಬ್ಮರೀನ್ I N S Aridhaman ಇದೇ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಒಂದು ಜಾಯಿನ್ ಆಗುತ್ತೆ ಫೋರ್ಸ್ಗೆ. ನಾಲ್ಕನೇದು ರೆಡಿ ಆಗ್ತಾ ಇದೆ. ಒಟ್ಟು ಹತ್ತು ಅಣುದಾಳಿ ಮಾಡಬಲ್ಲ ಸಬ್ಮರೀನ್ ಹೊಂದೋ ಗುರಿ ಭಾರತಕ್ಕಿದೆ. ಈಗ ತಯಾರಾಗ್ತಿರೋ ಬೇಸ್ ಹತ್ತರಿಂದ ಹನ್ನೆರಡು ಸಬ್ಮರೀನ್ಗಳನ್ನು ತನ್ನ ಒಡಲ ಒಳಗಡೆ ಇಟ್ಕೊಳ್ಳುತ್ತೆ, ಯಾರಿಗೂ ಗೊತ್ತಾಗದೇ ಇರೋ ಥರ. ಒಂದೇ ಸಲ ಯಾರಿಗೂ ಒಂದು ಹಿಂಟನ್ನೂ ಕೊಡದೆ ನುಗ್ಗಿ ಹೊರಗೆ ಬಂದು ಸಮುದ್ರದ ಆಳದಲ್ಲೇ ಚಲಿಸಿ ಯುದ್ಧದ ದಿಕ್ಕನ್ನೇ ಬದಲಾಯಿಸೋ ಸಾಮರ್ಥ್ಯವನ್ನು ಹೊಂದಿರ್ತವೆ. ಬರೀ ಚೀನಾ ಅಂತಲ್ಲ, ಓವರ್ ಆಲ್ ಜಾಗತಿಕ ಭದ್ರತೆ ಮೇಲೆ, ಆರ್ಥಿಕತೆ ಮೇಲೂ ಕೂಡ ಭಾರತಕ್ಕೆ ಒಂದು ಇಂಪಾರ್ಟೆಂಟ್ ಇಲ್ಲಿ ಕಂಟ್ರೋಲ್ ಅಥವಾ ಒಂದು ರೋಲ್ ಸಿಗುತ್ತೆ ಅಲ್ಲಿ ಭಾರತಕ್ಕೆ. ನಾಳೆ ಈ ಮಲಕ್ಕಾ ಜಲಸಂಧಿಯಲ್ಲಿ ಯಾರೇ ಕುತಂತ್ರ ಮಾಡಿದ್ರೂ ಭಾರತ ಇರೋ ಕಾರಣಕ್ಕೆ ಅವರು ಹಿಂದೆ ಸರಿಬೇಕಾಗ್ಬೋದು. ಈಗ ನೋಡಿ, ಕೆಂಪು ಸಮುದ್ರದಲ್ಲಿ ಹೋಗ್ತಿರೋ ಎಲ್ಲ ಹಡಗುಗಳ ಮೇಲೆ ಹೂತಿಗಳು ಯಾವ ರೀತಿ ದಾಳಿ ಮಾಡಿ ಕಾಟ ಕೊಡ್ತಾ ಇದ್ದಾರೆ ಅಂತ. ಹಾಗೆ ಇಲ್ಲಿ ಯಾರಾದರೂ ಪೋಖ್ರಿಗಳು ಕಾಟ ಕೊಡೋಕೆ ಶುರು ಮಾಡಿದ್ರೆ ನೀರ ಕೆಳಗಿಂದನೇ ಹೋಗಿ ಅವರ ಕಾಲನ್ನು ಎಳೆದು ಮುಳುಗಿಸ್ಬಿಡ್ಬೋದು ನಾವು. ಆ ತಾಕತ್ ನಮಗೆ ಬಂದಿರುತ್ತೆ. ಸ್ನೇಹಿತರೆ, ಚೀನಾದ ವ್ಯಾಪಾರ ಮಾತ್ರ ಅಲ್ಲ, ಜಗತ್ತಿನ ಮೂವತ್ತು ಪರ್ಸೆಂಟ್ ವ್ಯಾಪಾರ ನಡೆಯೋದು ಇದೇ ಸಂಧಿಯಲ್ಲಿ. ಸೊ ಇಲ್ಲಿ ಭಾರತ ತನ್ನ ಪ್ರಭಾವ ಎಷ್ಟು ಜಾಸ್ತಿ ಮಾಡ್ಕೊಳ್ಳುತ್ತೋ ಅಷ್ಟು ಒಳ್ಳೆಯದು ಆಸ್ ಎ ನೇಷನ್. ಎಂಟೈರ್ ಬಂಗಾಳ ಕೊಲ್ಲಿ, ಮಲಕ್ಕಾ ಜಲಸಂಧಿ, ಹಿಂದೂ ಮಹಾಸಾಗರ, ಇಷ್ಟು ಏರಿಯಾಗಳಿಗೆ ಭಾರತದ ಪ್ರಭಾವ ಜಾಸ್ತಿ ಆಗುತ್ತೆ. ಒಂದೊಂದು ಎಕ್ಸ್ಟ್ರಾ ಶಕ್ತಿ ಅಥವಾ ಪವರನ್ನು ಭಾರತ ಈ ಭಾಗದಲ್ಲಿ ಆ್ಯಡ್ ಮಾಡಿಕೊಂಡಷ್ಟು ಕೂಡ. ಹಾಗಾಗಿ ರಕ್ಷಣಾ ತಜ್ಞರಿಗೆ ಇದು ಕುತೂಹಲದ ಕೇಂದ್ರ ಬಿಂದು ಆಗಿ ಹೋಗಿದೆ. ಇದು ಈ ನಿಗೂಢವಾಗಿ ಭೂಗರ್ಭದ ಒಳಗಡೆ ಸಮುದ್ರದ ಆಳದಲ್ಲಿ ಭಾರತ ನಿರ್ಮಿಸ್ತಿರೋ ಈ SubmarineBase. ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.